ಇವತ್ತು ನಾವು ನೋಡ್ತಾ ಇರೋ ಕೇಸು ಫಿಂಗರ್ ಡಿಸ್ಲೊಕೇಶನ್ ಆಗಿದೆ. ಇದು ಫಿಂಗರ್ ಜಾಯಿಂಟು. ಇದು ರೈಟ್ ಹ್ಯಾಂಡಲ್ಲಿ ಇಂಡೆಕ್ಸ್ ಫಿಂಗರ್ ಬಂದು ಡಿಸ್ಲೊಕೇಶನ್ ಆಗಿದೆ. ಇದು ಒಂದೂವರೆ ಎರಡು ತಿಂಗಳು ಬಿಟ್ಕೊಂಡು ಇವರು ನಮ್ಮ ಹತ್ರ ಬಂದಿದ್ದಾರೆ. ಅದು ಕ್ರಾಸ್ ಆಗ ಆಲ್ಮೋಸ್ಟ್ ಜಾಯಿನ್ ಆಗಿ ಹೋಗ್ಬಿಟ್ಟೈತೆ ಅದು. ಆದಮೇಲೆ ನೋಡಿ, ಇವಾಗ ಈ ಎಕ್ಸ್ರೇಯಲ್ಲಿ ನೀವು ನೋಡ್ಬೋದು, ಸ್ವಲ್ಪನೂ ಸ್ಪೇಸ್ ಇಲ್ಲ ಅಲ್ಲಿ, ಮೂಳೆ ಕುಣಿಸೋದಕ್ಕೆ ಸ್ವಲ್ಪನೂ ಗ್ಯಾಪ್ ಇಲ್ಲ. ಅದನ್ನು ಆದಮೇಲೆ ಅದನ್ನು ಎಳೆದು ಸೆಟ್ ಮಾಡೋದಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದೀವಿ. ಆ ಪೇಷಂಟ್ಗೆ ಬಂದು ಒಂದೂವರೆ ಎರಡು ತಿಂಗಳಾಗೋಗ್ಬಿಟ್ಟಿರೋ ಡಿಸ್ಲೊಕೇಶನ್ಸು, ಅದನ್ನು ಎಳೆದು ಕುಡಿಸೋದು ತುಂಬ ಪೇಯ್ನ್ಫುಲ್ಲು. ಟ್ರೀಟ್ಮೆಂಟು ಅದು ಮಾಡೋದಕ್ಕೂ ತುಂಬ ಕಷ್ಟ ಅದು. ಸೊ ಡಿಸ್ಲೊಕೇಶನ್ಸ್ ಏನಾದರೂ ಆಗೋಗ್ಬಿಟ್ಟೈತೆ ಅಂದರೆ ವಿತಿನ್ ಅವರ್ಸ್ ಹೋದರೆ ಒಳ್ಳೆಯದು. ವಿತಿನ್ ಅ ಡೇ ಹೋದರೆ, ಒಂದಿನ ಒಳಗೆ ಹೋದರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಅದು ಪಾಸಿಬಲ್ ಇರುತ್ತೆ. ಅದು ತುಂಬ ದಿನ ಬಿಟ್ಕೊಂಡು ಬಂದರೆ ಅದು ಮೂಳೆ ಹಾಗೇನೆ ಕೂಡ್ಕೊಳೋದಕ್ಕೆ ಸ್ಟಾರ್ಟ್ ಆಗೋಗ್ಬಿಟ್ಟಿರುತ್ತೆ. ಅದು ಜಾಯಿಂಟ್ ಆಗೋಗಿ ಆದಮೇಲೆ ಅದನ್ನು ಬ್ರೇಕ್ ಮಾಡಿ ಅದನ್ನು ಮತ್ತೆ ಡಿಸ್ಲೊಕೇಟ್ ಡಿಸ್ಲೊಕೇಟ್ ಆಗಿರೋದನ್ನು ರೀಲೊಕೇಟ್ ಮಾಡೋದು ಅದು ತುಂಬಾ ಹಿಂಸೆ. ಹಿಂಸೆ ಅನ್ನೋದು ಪೇಷಂಟ್ಗೆ ಆಗೋದು ಪೇಯ್ನು. ಆದಮೇಲೆ ನಾವು ಎಳೆದು ಕುಳಿಸೋದಕ್ಕೂ ಅದು ನಮಗೆ ತುಂಬ ಕಷ್ಟ ಇರುತ್ತೆ ಅದು. ಸೊ ಡಿಸ್ಲೊಕೇಶನ್ಸ್ಗೆ ಬೇಗ ಹೋಗ್ಬಿಟ್ರೆ ಟ್ರೀಟ್ಮೆಂಟ್ ಮಾಡೋದಕ್ಕೆ ಈಸಿ ಇರುತ್ತೆ.